ದಾಳಿ ಬಗ್ಗೆ 10 ದಿನಗಳ ಹಿಂದೆಯೇ ಸುಳಿವು ಸಿಕ್ಕಿತ್ತು. ಈ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಟ್ರಂಪ್ ಮೋದಿ ದೂರ ದೂರ ಆಗ್ತಿದ್ದಾರೆ, ಮೋದಿಯನ್ನ ಬಿಟ್ಟು ಟ್ರಂಪ್ ಹೋಗ್ತಿದ್ದಾರೆ, ಭಾರತಕ್ಕೆ ದೊಡ್ಡ ಶಿಕ್ಷೆ ನಿಶ್ಚಿತ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಉಗ್ರರು ನೀಡಿದ್ರು. ಮೋದಿಗೆ ಖಡಕ್ ವಾರ್ನಿಂಗ್ ಅನ್ನ ನರರಕ್ಕಸರು ಕೊಟ್ಟಿದ್ರು. ನಿನ್ನೆಯ ಪೈಶಾಚಿಕ ಕೃತ್ಯದ ಬಗ್ಗೆ ಮೊದಲೇ ವಾರ್ನ್ ಮಾಡಲಾಗಿತ್ತು, ವಾರ್ನಿಂಗ್ ಅನ್ನ ನೀಡಲಾಗಿತ್ತು. ತಾಲಿಬಾನ್ನ ಎದುರು ಹಾಕಿಕೊಂಡ ಟ್ರಂಪ್ಗೆ ಉತ್ತರ ಕೊಟ್ಟಿದ್ದಾರೆ. ಮುಂದೆ ಭಾರತದ ಸರದಿ ಅನ್ನುವಂಥದ್ದನ್ನ ಪಾಪಿಗಳು ತಿಳಿಸಿದ್ರು. ಭಾರತದ ಮೇಲೆ ದಾಳಿ ಬಗ್ಗೆ 10 ದಿನಗಳ ಹಿಂದೆಯೇ ಸುಳಿವು ಸಿಕ್ಕಿತ್ತು. ಉಗ್ರರ ದಾಳಿಯ ಸೂಚನೆಯನ್ನ ಕೊಟ್ಟಿದ್ದೇ ಪಾಪಿ ಹಫೀಜ್ ಸಯೀದ್. ಮುಂಬೈ ದಾಳಿಯ ರೂವಾರಿಯೂ ಕೂಡ ಇದೇ ಹಫೀಜ್ ಸಯೀದ್. 2008ರಲ್ಲಿ ನಡೆದಂತ ಮುಂಬೈ ದಾಳಿಯ ಕ್ರೂರಿ ಈತ ಹಫೀಜ್. ಲಾಹೋರ್ನಲ್ಲಿ ಬಹಿರಂಗವಾಗಿಯೇ ವಾರ್ನಿಂಗ್ ಕೊಟ್ಟಿದ್ದ ಈ ರಕ್ಕಸ 10 ದಿನದ ಹಿಂದೆಯೇ ಅತಿ ದೊಡ್ಡ ದಾಳಿಯ ಎಚ್ಚರಿಕೆಯನ್ನ ಕೊಟ್ಟಿದ್ದ. ಭಾರತದ ಮೇಲೆ ದಾಳಿ ಬಗ್ಗೆ 10 ದಿನಗಳ ಹಿಂದೆಯೇ ಸುಳಿವನ್ನ ನೀಡಲಾಗಿತ್ತು. ಅದೇ ರೀತಿ ಭೀಕರ ದಾಳಿಯನ್ನ pakistan ಬೆಂಬಲಿತ ಉಗ್ರರು ನಡೆಸಿದ್ದಾರೆ. ಟ್ರಂಪ್ ಮೋದಿ ದೂರ ದೂರ ಆಗ್ತಿದ್ದಾರೆ, ಮೋದಿಯನ್ನ ಬಿಟ್ಟು ಟ್ರಂಪ್ ಹೋಗ್ತಿದ್ದಾರೆ, ಭಾರತಕ್ಕೆ ದೊಡ್ಡ ಶಿಕ್ಷೆ ನಿಶ್ಚಿತ ಅನ್ನುವಂತಹ ಮೆಸೇಜ್ ಕನ್ವೆ ಮಾಡುವಂತ ಪ್ರಯತ್ನವನ್ನ ಪಾಪಿ ಉಗ್ರರು ಮಾಡಿದ್ರು. ಮೋದಿಗೆ ಖಡಕ್ ವಾರ್ನಿಂಗ್ ಅನ್ನ ನರರಕ್ಕಸರು ಕೊಟ್ಟಿದ್ರು. ನಿನ್ನೆಯ ಪೈಶಾಚಿಕ ಕೃತ್ಯದ ಬಗ್ಗೆ ಮೊದಲೇ ವಾರ್ನಿಂಗ್ ಅನ್ನ ನೀಡಲಾಗಿತ್ತು. ತಾಲಿಬಾನ್ನ ಎದುರು ಹಾಕೊಂಡ ಟ್ರಂಪ್ಗೆ ಉತ್ತರ ಕೊಟ್ಟಿದ್ದಾರೆ. ಮುಂದೆ ಭಾರತದ ಸರದಿ ಅನ್ನುವಂಥದ್ದನ್ನ ಉಗ್ರರು ತಿಳಿಸಿದ್ರು.
मोहतरम कायदीन, बुज़ुर्गों, भाइयों और साथियों, मैं तमाम अहबाब गिरामी का दिल की गहराई से शुक्रिया अदा करता हूँ। आपने जो जज्बे और वलवले पेश किए, इसके लिए मैं अल्लाह से दुआ कर रहा हूँ, या अल्लाह इनकी मेहनतें कबूल फरमा और हमारे भाइयों की कुर्बानियाँ कबूल फरमा। हम अपने सबसे पहले अपने रब का शुक्र अदा करते हैं कि जिसने आज ये तौफीक बख्शी है। इस वक्त ये 5 फरवरी का यौम यकजहती kashmir है। ये गैर मामूली तौर पर इस वक्त मुल्कों के अंदर मनाया जा रहा है। बरतानिया में भी बहुत बड़ा प्रोग्राम और इसी तरीके से मगरबी मुल्कों में, मुसलमान मुल्कों में, हर जगह पर, और अल्लाह के फजल करम से pakistan के हर शहर में, लेकिन लाहौर का इस वक्त ये प्रोग्राम अल्लाह के फजल से अपनी मिसाल आप है।
तो मैं आपका भी शुक्रिया अदा करता हूं और अपने कायदीन जमातों की तशरीफ़ आवरी और उनकी मोहब्बतें मैं सबके लिए दुआ कर रहा हूं, या अल्लाह तू कबूल फरमा ले, क्योंकि बात बनती है जब अल्लाह कबूल करता है, नतीजा उसी वक्त निकलता है। अल्हम्दुलिल्लाह ये एक बहुत बड़ा मरहला है, ये फैसला कुन मरहला है। ट्रंप जा रहा है मोदी को अकेला छोड़कर। मसला आज ये है, बहुत परेशान है मोदी कि अमेरिका जाएगा अफगानिस्तान से तो मेरा क्या बनेगा। मैं उसको कहता हूं जो तेरा हक है इंशाअल्लाह वही कुछ मिलेगा। और याद रखो, सबसे ज्यादा जुल्म बर्बरियत तुमने kashmir में डाया है, इसकी मिसाल तारीख में नहीं मिलती। तुम्हें इंशाअल्लाह इतनी ही बड़ी सजा मिलने वाली है। ये अब गासिबों, जालिमों, कातिलों के भागने का वक्त है और मजलूमों की अल्लाह के फजल से कामयाबियों, आज़ादियों का वक्त है। आगाज हो चुका है। मैं भी मोदी से कहता हूं, तू भी अब मुज़ाकरात की बातें कर रहा है, इस्लामाबाद भी अब मुज़ाकरात की बातें कर रहा है। तेरे बाबे ट्रंप ने तालिबान से मुज़ाकरात करके बता दिया कि अब महबूबा मुफ्ती से मुज़ाकरात नहीं।
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ರೂಮ್ನಿಂದ ನೇರ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ದೀಕ್ಷಿತ್. ದೀಕ್ಷಿತ್, ಒಂದ್ ಕಡೆ ಪಾಕ್ ಹೇಳುತ್ತೆ ಈ ಘಟನೆಗೂ ನಮಗೂ ದಯವಿಟ್ಟು ಲಿಂಕ್ ಮಾಡಬೇಡಿ, ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ನಾವು ಕೂಡ ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸ್ತೀವಿ ಅಂತ. ಮತ್ತೊಂದು ಕಡೆ ಪಾಕ್ ಬೆಂಬಲಿತ ಉಗ್ರರು 10 ದಿನಗಳ ಮುಂಚೆಯೇ ಇಂಥದ್ದೊಂದು ವಿಡಿಯೋನ ಹಾಕಿರ್ತಾರೆ, ಭಾರತಕ್ಕೆ ಕೆಟ್ಟ ದಿನಗಳು ಕಾದಿದೆ ಅನ್ನುವಂಥ ಮೆಸೇಜ್ ಕನ್ವೆ ಮಾಡುವಂಥದ್ದು. ಅಂದ್ರೆ ಮತ್ತೊಮ್ಮೆ ಇಲ್ಲಿ ಪಾಕ್ನ ಒಂದು ಏನು ಒಂದು ಹಾವಿನ ರೀತಿ, ಎರಡು ತಲೆ ಹಾವಿನ ರೀತಿಯ ವರ್ತನೆ ಸಾಬೀತಾಗಿದೆ ಅಂತ ಹೇಳಬಹುದಾ? ಅಥವಾ ಈ ಒಂದು ಎಚ್ಚರಿಕೆಯ ಸಂದೇಶವನ್ನ ಉಗ್ರರು ಏನ್ ರವಾನೆ ಮಾಡಿದ್ದಾರೆ ಅದರ ಹಿಂಟ್ ಅಥವಾ ಅದರ ಒಂದು ಅಪಾಯದ ಮುನ್ಸೂಚನೆ ಭಾರತಕ್ಕೆ ಸಿಗಲೇ ಇಲ್ವಾ ಹೇಗೆ ಅಂತ?
ಎಸ್ ಲಿಖಿತ, ನೀವು ಹೇಳ್ದಂಗೆ 10 ದಿನಗಳ ಹಿಂದೆನೇ ಒಂದು ಖಚಿತವಾದ ಮಾಹಿತಿ ಭಾರತಕ್ಕೆ ಸಿಕ್ಕಿರುತ್ತೆ. ಯಾಕಂದ್ರೆ ಅದನ್ನು ಯಾರು ಕೂಡ ಸೀರಿಯಸ್ ಆಗಿ ತಗೊಂಡಿರಲ್ಲ. ಲಾಹೋರ್ನಲ್ಲಿ ನಡೆಯುವಂಥ ಒಂದು ಉಗ್ರರ ಸಮಾವೇಶ, ಅವರು Kashmir ನಮಗೆ ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಏನೊಂದು ದೊಡ್ಡ ಸಮಾವೇಶ ಮಾಡ್ತಾರೆ. ಅದರಲ್ಲೊಂದು 30ರಿಂದ 40 ಜನ ಪೈಶಾಚಿಕ ಉಗ್ರರು ಸೇರಿಕೊಂಡು ಒಂದು ಸಮಾವೇಶ ಮಾಡಿ ಅದರಲ್ಲಿ ಹಫೀಜ್ ಸೈಯದ್ ಏನಿದ್ದಾನೆ ಇವನು ಬಹಿರಂಗವಾಗಿ ಒಂದು ಭಾಷಣ ಮಾಡ್ತಾನೆ. ಆ ಭಾಷಣದಲ್ಲಿ ಒತ್ತಿ ಒತ್ತಿ ಹೇಳ್ತಾನೆ, ಮೋದಿಗೆ ವಾರ್ನಿಂಗ್ ಕೊಡ್ತಾನೆ, ಮೋದಿಗೆ ಹೇಳ್ತಾನೆ ಟ್ರಂಪ್ ನಿಮ್ಮೊಟ್ಟಿಗಿಲ್ಲ, ಟ್ರಂಪ್ ನಿಮ್ಮಿಂದ ಹೊರಗೆ ಬಂದಿದ್ದಾರೆ, ಈಗ ನೀವು ಒಬ್ಬಂಟಿಯಾಗಿದ್ದೀರಾ, ನಾವು ನಿಮ್ಮ ಮೇಲೆ ಸೇಡನ್ನು ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ, ನಿಮ್ಮಿಂದ ಕಾಶ್ಮೀರವನ್ನು ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ, ನಿಮಗೆ ಸಹಾಯ ಮಾಡ್ತಿದ್ದಂಥ ಅಮೇರಿಕ ನಿಮ್ಮಿಂದ ದೂರ ಆಗಿರೋದ್ರಿಂದ ನಿಮ್ಮ ಮೇಲೆ ನಾವು ಸೇಡು ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ 10 ದಿನಗಳ ಹಿಂದೆನೇ ಹಫೀಜ್ ಸೈಯದ್ ಹೇಳಿರ್ತಾನೆ. ಈ ವಿಡಿಯೋ ವೈರಲ್ ಆಗಿದ್ರೂ ಕೂಡ ಆ ಸಮಯದಲ್ಲೇ ಯೂಟ್ಯೂಬಲ್ಲಿ ಆಮೇಲೆ ಇತರ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರೂ ಕೂಡ ಕೇಂದ್ರ ಸರ್ಕಾರವಾಗಲಿ ಅಥವಾ ಗುಪ್ತಚರ ಇಲಾಖೆಯಾಗಲಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿರೋದಿಲ್ಲ. ಇದು ಆದ ಬಳಿಕ ಯಾವಾಗ ಈ ಘಟನೆ ನಿನ್ನೆ ನಡೀತೋ, 37 ಜನರ ಯೋಧರ ಪ್ರಾಣವನ್ನು ಬಲಿ ಪಡೀತೋ, ಪೈಶಾಚಿಕ ಕೃತ್ಯ ನಡೀತೋ, ಅದಾದಮೇಲೆ ಈ ವಿಡಿಯೋ ಇವಾಗ ವೈರಲ್ ಆಗ್ತಾ ಇದೆ. ಇದಾದ ಮೇಲೆ ಆ ಉಗ್ರ ಏನು ಹೇಳಿದ್ದ ಆ ಕುರಿತು ಇವಾಗ ಚರ್ಚೆಗಳು ಹೆಚ್ಚಾಗ್ತಿದೆ. ಆ ವಿಡಿಯೋದಲ್ಲಿ ನೀವು ಗಮನಿಸ್ಬೋದು, ಸ್ಪಷ್ಟವಾಗಿ ಹಫೀಜ್ ಸೈಯದ್ ಹೇಳ್ತಾನೆ, ಈ ಹಿಂದೆ ನಡೆದಂಥ ದಾಳಿಗಳಿಗೆ ನಾವು ಸೇಡನ್ನು ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ, ಕೆಲವೇ ದಿನದಲ್ಲಿ ಸ್ಪಷ್ಟವಾದ ಉತ್ತರವನ್ನು ನಾವು ಕೊಡ್ತೇವೆ, ಆ ಉತ್ತರವನ್ನು ತೆಗೆದುಕೊಳ್ಳದೆ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಉಗ್ರ ಹಫೀಜ್ ಸೈಯದ್ ಹೇಳ್ತಾನೆ. ಅದಾದಮೇಲೆ ಮತ್ತೊಂದು ವಿಷಯವನ್ನು ಅವನು ಉಲ್ಲೇಖ ಮಾಡ್ತಾನೆ, ಕಾಶ್ಮೀರವನ್ನು ನೀವು ಕಿತ್ಕೊಳ್ಳಿಕ್ಕಾಗೋದಿಲ್ಲ, ನಿಮಗೂ ಕೂಡ ನಾವು ಕಾಶ್ಮೀರನ ಬಿಟ್ಕೊಡೋದಿಲ್ಲ, ನನ್ನನ್ನು ನೇಮಿಸಿ, ಕಾಶ್ಮೀರದ ಬಿಕ್ಕಟ್ಟನ್ನು ಸರಿಪಡಿಸಲಿಕ್ಕೆ ನನ್ನನ್ನು ನೇಮಿಸಿ, ನನ್ನನ್ನು ಕರೀರಿ, ನಾನು ಅದಕ್ಕೆ ಏನು ನ್ಯಾಯ ಕೊಡಬೇಕು ಅದನ್ನು ಕೊಡಿಸ್ತೇನೆ, ನಮಗೆ ಕಾಶ್ಮೀರವನ್ನು ಬಿಟ್ಕೊಡಿ, pakistan ಕ್ಕೆ ಕಾಶ್ಮೀರವನ್ನು ಬಿಟ್ಕೊಡದೆ ಹೊರತು ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಅದೇ ಆ ವಾರ್ನಿಂಗ್ ಕೊಟ್ಟಂಥ ವಿಡಿಯೋ ಯಾವತ್ತು ಅವನು ಆ ಬಹಿರಂಗವಾಗಿ ಭಾಷಣ ಮಾಡ್ತಾನೋ ಅದು ನಡೆದು 10 ದಿನದ ಒಳಗೆ ಈ ದಾಳಿ ನಡೆದಿದೆ. ಕೇವಲ 10 ದಿನದೊಳಗೆ ಇಂತಹ ಒಂದು ಪೈಶಾಚಿಕ ಕೃತ್ಯ ನಡೆದು 37 ಜನರ ಪ್ರಾಣವನ್ನು ಬಲಿ ಪಡೆದಂತಹ ಈ ಕೃತ್ಯಕ್ಕೆ ನೇರವಾಗಿ ಹಫೀಜ್ ಸೈಯದ್ ಕೂಡ ಒಬ್ಬ ಕಾರಣಕರ್ತ ಆಗಿರ್ತಾನೆ. ಲಿಖಿತ,
ಓಕೆ ದೀಕ್ಷಿತ್, ಒಟ್ಟಾರೆಯಾಗಿ ಇಷ್ಟೆಲ್ಲ ಒಂದು ಮುನ್ಸೂಚನೆಯನ್ನ ಕೊಟ್ಟು ಇಂಥ ಒಂದು ದೊಡ್ಡ ಮಟ್ಟದ ದಾಳಿಯನ್ನ ಪ್ಲಾನ್ ಮಾಡ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಆ ಮುನ್ಸೂಚನೆಯನ್ನ, ಅಪಾಯದ ಮುನ್ಸೂಚನೆಯನ್ನ ಗ್ರಹಿಸುವಲ್ಲಿ ಭಾರತ ಕೂಡ ಎಡವುತ್ತಾ ಅಂತ.
ನಿನ್ನೆ ಒಂದು ಟ್ವೀಟ್ ಬಂತು, ಒಬ್ಬರು ಯೋಧರು ಅಥವಾ ನಿವೃತ್ತ ಯೋಧರು ಒಂದು ಟ್ವೀಟ್ ಮಾಡಿದ್ರು, ಎಲ್ಲೋ ಗುಪ್ತಚರ ಇಲಾಖೆಯ ಫೇಲ್ಯೂರ್ ಅಂತ ಹೇಳ್ಬಿಟ್ಟು. ಇವಾಗ ಇವೆಲ್ಲದನ್ನು ಕೂಡ ಗಮನಿಸ್ತಾ ಹೋದರೆ ಗುಪ್ತಚರ ಇಲಾಖೆಯ ಫೇಲ್ಯೂರ್ ಆಗಿರಬಹುದು ಅಂತ ಹೇಳ್ಬಿಟ್ಟು ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಕಾರಣಗಳು ಹಲವಾರಿದೆ. ಒಂದು ಕಡೆಯಲ್ಲಿ ನಿನ್ನೆ ಹೋಗ್ದಿದ್ದಂಥ ಟ್ಯಾಂಕರ್ಗಳ ಪ್ರದೇಶದಲ್ಲಿ ಒಂದು ಬೈಕ್ ಕೂಡ ಹೋಗುವಂತಿಲ್ಲ, ಒಂದೇ ಒಂದು ಬೈಕ್ ಕೂಡ ಆ ಟ್ಯಾಂಕರ್ಗಳು ಹೋಗೋ ಸಮಯದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಒಂದು 350 kg ತೂಕದ ಒಂದು ಕಾರು ಸ್ಫೋಟಕವನ್ನು ಹೊತ್ಕೊಂಡು ಆ ಬಸ್ಗಳು, ಆ ಟ್ಯಾಂಕರ್ಗಳು, ಯೋಧರು ಹೋಗ್ತಿದ್ದಂಥ ಟ್ಯಾಂಕರ್ ಬಳಿಗೆ ಹೇಗೆ ಹೋಯಿತು ಅನ್ನೋದು ಮೊದಲನೇ ಪ್ರಶ್ನೆ. ಹಾಗೇನೆ 10 ದಿನಗಳ ಹಿಂದೆ ಈ ಬಹಿರಂಗವಾಗಿ ಭಾಷಣ ಮಾಡಿರುವಂಥ ವಿಡಿಯೋ ಸಿಕ್ಕಿದ್ರೂ ಕೂಡ ಅದನ್ನು ಕೂಡ ಗಂಭೀರವಾಗಿ ಯಾಕೆ ತೆಗೆದುಕೊಳ್ಳಿಲ್ಲ? ಗುಪ್ತಚರ ಇಲಾಖೆಗೆ ಮುಂದೆ ಏನು ನಡೆಯುತ್ತೆ ಅಂತ ಹೇಳಿದ್ರೆ ನಾಳೆ ಏನು ನಡೆಯುತ್ತೆ ಅನ್ನೋದು ಇವತ್ತೇ ಗೊತ್ತಾಗುತ್ತೆ ಅಥವಾ ಈ ಹಿಂದೆನೇ ಗೊತ್ತಾಗುತ್ತೆ. ಅಷ್ಟು ಆದ್ರೂ ಕೂಡ ಯಾಕೆ ಇಷ್ಟು ದೊಡ್ಡ ದಾಳಿ ನಡೆಯುತ್ತೆ ಅನ್ನುವಂಥ ಮುನ್ಸೂಚನೆ ಯಾಕೆ ಸಿಗಲಿಲ್ಲ ಅನ್ನುವಂಥ ಚರ್ಚೆನೂ ಕೂಡ ನಡೀತಿದೆ. ಅದೆಲ್ಲದಕ್ಕೂ ಪೂರಕವಾಗಿ ನೀವು ಕೂಡ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಿದ್ರೆ pakistan ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾರೆ ಅಂತೇಳಿ. ಇದೇ ಉಗ್ರ ಹಫೀಜ್ ಸೈಯದ್ ಇದನ್ನಲ್ಲ, ಇವನು 2008ರಲ್ಲಿ ಮುಂಬೈ ಮೇಲೆ ದಾಳಿ ಏನು ಮಾಡ್ತಾನೆ, ಆವಾಗಲೂ ಕೂಡ ಇದೇ pakistan ಹೇಳಿತ್ತು ಈ ದಾಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿಬಿಟ್ಟು. ಆದರೆ ಯಾವಾಗ ಹಫೀಜ್ ಸೈಯದ್ಗೆ ಜಾಮೀನು ಸಿಗುತ್ತೋ, ಅವನು ಜೈಲಿನಿಂದ ಹೊರಗೆ ಬರ್ತಾನೋ, ಆವಾಗ ಇದೇ pakistan ದಲ್ಲಿ ಸಂಭ್ರಮಾಚರಣೆ ಆಗಿತ್ತು ಲಿಖಿತ. ಇದೇ pakistan ಸಂಭ್ರಮಾಚರಣೆ ಮಾಡಿತ್ತು. ಹಾಗೇನೆ ಉಗ್ರ ಈ ಹಫೀಜ್ ಸೈಯದ್ ಏನಿದ್ದಾನೆ, ಇವನು ಬಿಡುಗಡೆ ಆಗಬೇಕು ಅಂತ ಹೇಳ್ಬಿಟ್ಟು ಹಲವಾರು ಪ್ರಯತ್ನಗಳನ್ನು ಮಾಡಿತ್ತು. ಈ ಹಫೀಜ್ ಸೈಯದ್ ಏನು ಸಾಚ ಅಲ್ಲ, ಇವನು ಕೂಡ ಪೈಶಾಚಿಕ ಕೃತ್ಯಗಳನ್ನು ಹಿಂದಿನಿಂದ ನಡ್ಸ್ಕೊಂಡು ಬಂದವನು. ಲಷ್ಕರ್ ಎ ತೊಯ್ಬಾ ಅಂತ ಹೇಳ್ಬಿಟ್ಟು ಸಂಘಟನೆಯ, ಉಗ್ರ ಸಂಘಟನೆಯ ಕೋ ಫೌಂಡರ್. ಅಲ್ಲಿಂದ ಹೊರಗೆ ಬಂದ್ಬಿಟ್ಟು ಜಮಾತ್ ಉದ್ ದಲತ್ ಅಂತ ಹೇಳ್ಬಿಟ್ಟು ಒಂದು ಹೊಸ ಉಗ್ರ ಸಂಘಟನೆ ನಡೆಸ್ಕೊಂಡು ಆ ಸಂಘಟನೆ ಮೂಲಕ ವಿಶ್ವದಾದ್ಯಂತ ಪೈಶಾಚಿಕ ಕೃತ್ಯಗಳನ್ನು ನಡೆಸ್ತಾ ಇದ್ದ. ಇವನು pakistan ಕ್ಕೆ ಹೇಗೆ ಬೇಕಾಗಿರುವಂಥ ಉಗ್ರ ಆಗಿದ್ದರೆ, ಅದೇ ಸೇಮ್ ಟೈಮ್ ಅಮೆರಿಕಕ್ಕೂ ಹಾಗೂ ಇಂಡಿಯಾಕ್ಕೂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಓಕೆ.
ಅಮೆರಿಕ ಕೂಡ ಇವನ ಮೇಲೆ ಮೇಲಿಂದ ಮೇಲೆ ಕಿಡಿಕಾರ್ತಿದೆ. ಇವಾಗ ಇಂಡಿಯಾದ ಸರದಿ, ಇಂಡಿಯಾನು ಕೂಡ ಇವನ ಮೇಲೆ ಮತ್ತೊಂದು ಇಂಡಿಯಾದಲ್ಲಿ ದಾಳಿ ನಡೀಲಿಕ್ಕೆ ಇವನು ಪರೋಕ್ಷವಾಗಿ ಕಾರಣ ಆಗಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಲಿಖಿತ.